ಸಂಚಲನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆಯಾಗಿತ್ತು. ಜಿಲ್ಲಾಡಳಿತದಿಂದ ಸತತ ಸಭೆಗಳು, ಕೋರ್ಟ್ ಮೆಟ್ಟಿಲು ಹತ್ತಿತ್ತು ಈ ಇಡೀ ಪ್ರಕರಣ. ಈಗ ಕೋರ್ಟ್ ಮತ್ತು ಜಿಲ್ಲಾಡಳಿತ ಷರತ್ತುಬದ್ಧ ಅನುಮತಿ ಕೊಟ್ಟ ಬಳಿಕ priyank kharge ಅವರ ಸ್ವಕ್ಷೇತ್ರದಲ್ಲೇ RSS ಪಥಸಂಚಲನ ನಡೆಯುತ್ತೆ. ಹೆಂಗಿದೆ ಸಿದ್ಧತೆ, ಭದ್ರತೆ, ಆ ಎಲ್ಲದರ ಕುರಿತು ಮಾಹಿತಿನ ನಿಮ್ಮ ಮುಂದೆ ಇಡ್ತೀವಿ. ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಸಂಪುಟ ಸರ್ಜರಿಗೆ ರಾಹುಲ್ ಗಾಂಧಿ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರಂತೆ. ಹಂಗಾದ್ರೆ ಏನಾಗಬಹುದು ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ, ಆ ಕುರಿತ ಡೀಟೇಲ್ಸ್ ಕೂಡ ಇರುತ್ತೆ. ಇದರ ಜೊತೆಗೆ ಹತ್ತು ಹಲವು ಸುದ್ದಿಗಳಿದೆ, ಎಲ್ಲವನ್ನ ನೋಡ್ತಾ ಹೋಗೋಣ. ಆದ್ರೆ ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಖರ್ಗೆ ಕೋಟೆಯಲ್ಲಿ RSS ಶಕ್ತಿ ಪ್ರದರ್ಶನ, ಚಿತ್ತಾಪುರದಲ್ಲಿ ಮುನ್ನೂರು ಗಣವೇಷಧಾರಿಗಳ ಪಥ ಸಂಚಲನ, ಗಲ್ಲಿ ಗಲ್ಲಿಯಲ್ಲೂ ಕಣ್ಣಿಡಲಿದೆ ಡ್ರೋನ್ ಕ್ಯಾಮೆರಾ. ಸಂಪುಟ ವಿಸ್ತರಣೆಗೆ Rahul Gandhi green signal, power sharing ವಿಷಯದಲ್ಲಿ ಆಗ್ತಿಲ್ಲ ಡೀಲ್, ಸಿಎಂ ಬದಲಾವಣೆ ಮಾತೇ ಇಲ್ವಾ? ಬಿಹಾರದಲ್ಲಿ ಎನ್ಡಿಎ ಮೈತ್ರಿಕೂಟ ಮ್ಯಾಜಿಕ್, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ರಾಜ್ಯದಲ್ಲೂ ಮಹಾಮೈತ್ರಿ ಫಿಕ್ಸ್, ಕಾಂಗ್ರೆಸ್ಗೆ ಕಾದಿದೆಯಾ ಬಿಜೆಪಿ ಜೆಡಿಎಸ್ ದೋಸ್ತಿ ಕಿಕ್? ನಂದಿನಿ ಪಾರ್ಲರ್ಗಳಿಗೆ ನಕಲಿ ತುಪ್ಪ ಸರಬರಾಜು ಕೇಸ್ ತನಿಖೆ ವೇಳೆ ಬಯಲಾಯಿತು ಮಹೇಂದ್ರನ ಕರಾಳ ಫೇಸ್, ಮಗಳ ಮದುವೆಗಾಗಿ ವಾಮ ಮಾರ್ಗ ಹಿಡಿದ್ನ. ಶಬರಿಮಲೆ ಯಾತ್ರಿಕರೇ ಹುಷಾರ್, ನದಿಯಲ್ಲಿ ಸ್ನಾನ ಮಾಡುವಾಗ ಮೂಗಿಗೆ ನೀರು ತಾಗಿಸಬೇಡಿ, ಮಿದುಳು ಜ್ವರ ತಡೆಯಲು ಸರ್ಕಾರದಿಂದ ವಾರ್ನಿಂಗ್. ಇವತ್ತು ಇಡೀ ರಾಜ್ಯದ ಚಿತ್ತ ಕಲಬುರಗಿಯ ಚಿತ್ತಾಪುರದ ಕಡೆಗೆ. ಕಾರಣ, priyank kharge ಅವರು RSS ನ ಚಟುವಟಿಕೆಗಳನ್ನ ಸರ್ಕಾರಿ ಜಾಗದಲ್ಲಿ ಬ್ಯಾನ್ ಮಾಡಬೇಕು ಅನ್ನುವಂತಹ ಪತ್ರವನ್ನ ಸರ್ಕಾರಕ್ಕೆ ಬರೆದ ಬಳಿಕ, ಸರ್ಕಾರ ಅದಕ್ಕೆ ಆದೇಶ ಕೊಟ್ಟ ಬಳಿಕ priyank kharge ಅವರ ತವರೂರಲ್ಲಿ ಹಂಗಾದ್ರೆ ನಾವು ಪಥ ಸಂಚಲನ ಮಾಡಬೇಕು ಅಂತ RSS ಕೂಡ ಪಣ ತೊಟ್ಟಿತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸತತ ಸಭೆಗಳಾಯಿತು, ಕೋರ್ಟ್ ಮೆಟ್ಟಿಲು ಹತ್ತಿತ್ತು ಇಡೀ ಪ್ರಕರಣ. ಈಗ ಅಂತೂ ಇಂತೂ ಷರತ್ತುಬದ್ಧ ಅನುಮತಿ ಕೊಟ್ಟ ಬಳಿಕ ಚಿತ್ತಾಪುರದಲ್ಲಿ RSS ಪಥ ಸಂಚಲನಕ್ಕೆ ಕ್ಷಣಗಣನೆ ಪ್ರಾರಂಭ ಆಗಿದೆ. ಸಾಕಷ್ಟು ಜಿದ್ದಾಜಿದ್ದಿ ಬಳಿಕ ಕೊನೆಗೂ RSS ಪಥ ಸಂಚಲನ ನಡೆಸೋದಕ್ಕೆ ಸಿದ್ಧತೆ. ಜಿಲ್ಲಾಡಳಿತ ಮತ್ತು ಹೈಕೋರ್ಟ್ ಷರತ್ತುಬದ್ಧ ಅನುಮತಿ ನಂತರ ಇವತ್ತು ಪಥಸಂಚಲನ ನಡೆಸಲಾಗುತ್ತೆ. ಮಧ್ಯಾಹ್ನ ಮೂರುವರೆಯಿಂದ ಐದೂವರೆ ತನಕ ಸಮಯ ನಿಗದಿಯಾಗಿದೆ. ಮುನ್ನೂರು ಗಣವೇಷಧಾರಿಗಳು ಮತ್ತು ಐನೂರು ಬ್ಯಾಂಡ್ ಅವರು ಕೂಡ ಭಾಗಿಯಾಗ್ತಾರೆ. ಮುಂಜಾಗ್ರತಾ ಕ್ರಮವಾಗಿ ಪೊಲೀಸರಿಂದ ಅತಿ ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗಿದೆ. ಡ್ರೋನ್ ಕ್ಯಾಮೆರಾ ಬಳಸುವುದಕ್ಕೆ ಪೊಲೀಸ್ ಇಲಾಖೆ ಮುಂದಾಗಿದೆಯಂತೆ. ಭದ್ರತೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಇಡೀ ರಾಜ್ಯದ ಚಿತ್ತ ಕಲಬುರಗಿಯ ಚಿತ್ತಾಪುರದ ಕಡೆಗೆ. ವಿವಾದಗಳ ನಂತರ ಖರ್ಗೆ ಕೋಟೆಯಲ್ಲಿ RSS ನ ಶಕ್ತಿ ಪ್ರದರ್ಶನ ಇವತ್ತು ಆಗೋದು. ಸಮಯ ನಿಗದಿಯಾಗಿದೆ ಮೂರುವರೆಯಿಂದ ಐದೂವರೆ ಅಂತ. ಹಂಗಾಗಿ RSS ಪಥಸಂಚಲನಕ್ಕೆ ಸಿದ್ಧತೆ ಜೊತೆಗೆ ಭದ್ರತೆಯನ್ನ ಕೂಡ ಹೆಚ್ಚು ಮಾಡಲಾಗಿದೆ. ಮುನ್ನೂರು ಗಣವೇಷಧಾರಿಗಳು ಭಾಗಿಯಾಗ್ತಾರಂತೆ. ಅದರ ಜೊತೆಗೆ ಐವತ್ತು ಬ್ಯಾಂಡ್ ವಾದಕರು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಎಲ್ಲೆಡೆ ಸಿಸಿ ಕ್ಯಾಮೆರಾಗಳನ್ನ ಅಳವಡಿಸೋದಕ್ಕೆ ಪೊಲೀಸ್ ಇಲಾಖೆ ನಿರ್ಧಾರ ಮಾಡಿದೆ. ಹೆಜ್ಜೆ ಹೆಜ್ಜೆಗೂ ಕೂಡ ಪೊಲೀಸರ ಸರ್ಪಗಾವಲು ಇರುತ್ತಂತೆ. ಬಹಳ ಬಹಳ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ. ಯಾಕೆ ಈ ಬಾರಿ ಮಾತ್ರ RSS ಪಥಸಂಚಲನ ಇಷ್ಟೆಲ್ಲ ಸೌಂಡ್ ಮಾಡ್ತು ಅನ್ನೋದು ಬಹುತೇಕರ ಪ್ರಶ್ನೆ, ನಿಮಗೆಲ್ಲ ಗೊತ್ತು. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆ ಪಥಸಂಚಲನ ಯಾವಾಗ್ಲೂ ಕೂಡ ಆಗ್ತಾ ಇತ್ತು, ಕೆಲವರು ಅದನ್ನ ಸಪೋರ್ಟ್ ಮಾಡ್ತಾ ಇದ್ರು. ಬಟ್ ಯಾವಾಗ priyank kharge ಅವರು ಇದಕ್ಕೆ ನಿರ್ಬಂಧ ಹೇರಬೇಕು, ಸರ್ಕಾರಿ ಜಾಗಗಳಲ್ಲಿ ಪಥಸಂಚಲನ ನಡೆಸಬಾರ್ದು, ಅದು ಪಥಸಂಚಲನ ನಡೆಸ್ತೀರಿ ಅಂದ್ರೆ ಅನುಮತಿಯನ್ನ ಪಡೆದುಕೊಳ್ಬೇಕು ಅನ್ನೋ ರೀತಿಯಲ್ಲೇ ಸರ್ಕಾರ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಿ ಜಾಗಗಳಲ್ಲಿ ಅಂದ್ರೆ ಮುಜರಾಯಿ ಇಲಾಖೆ ಆವರಣ ಇರಬಹುದು, ಸರ್ಕಾರಿ ಶಾಲೆಯ ಆವರಣ ಇರಬಹುದು, ಇಲ್ಲೆಲ್ಲ ಕೂಡ ಪಥಸಂಚಲನ ಅಥವಾ ಚಟುವಟಿಕೆ ಮಾಡ್ತೀರಿ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಅನುಮತಿ ಕಡ್ಡಾಯ ಅನ್ನುವಂಥ ಆದೇಶ ಕೊಟ್ಟ ಬಳಿಕ ಅಟ್ the first time ಈಗ RSS ನ ಪಥಸಂಚಲನ ಅದೇ ಕಲಬುರಗಿಯ ಚಿತ್ತಾಪುರದಲ್ಲಿ ಆಗ್ತಾ ಇದೆ. ಹಂಗಾಗಿ ಹೆಂಗಿರುತ್ತೆ ಅನ್ನೋದು ಸದ್ಯ ಇರುವ ಕುತೂಹಲ. ಈ ನಂದಿನಿ ತುಪ್ಪ ಆಗಾಗ ಸೌಂಡ್ ಮಾಡ್ತಾನೆ ಇರುತ್ತೆ. ಕಾರಣ ಕನ್ನಡಿಗರ ಅಸ್ಮಿತೆ ಅಂತ ಕರಿತೀವಿ ನಂದಿನಿ ತುಪ್ಪವನ್ನ. ಅಂದ್ರೆ ನಂದಿನಿಯ ಯಾವುದೇ ಬ್ರ್ಯಾಂಡ್ ತೆಗೆದುಕೊಂಡ್ರು ಕೂಡ ಅದು ನಮ್ಮ ಅಸ್ಮಿತೆ ಅನ್ನುವಂಥ ಹೆಮ್ಮೆ ಇದ್ದೇ ಇದೆ. ಬಟ್ ಈಗ ನಂದಿನಿ ತುಪ್ಪದಲ್ಲಿ ಒಂದಷ್ಟು ನಕಲಿ ತುಪ್ಪ ಮಾರಾಟ ಆಗ್ತಾ ಇತ್ತು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ವೇಳೆ ಬೆಳಕಿಗೆ ಬಂದಿದೆಯಂತೆ ಡಿಸ್ಟ್ರಿಬ್ಯೂಟರ್ನ ಮಹೇಂದ್ರನ ಖತರ್ನಾಕ್ ಕೆಲಸ. ಮಗಳ ಮದುವೆಗೆ ಹಣ ಹೊಂದಿಸಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ವಾಮ ಮಾರ್ಗ ಹಿಡಿದಿದ್ನಂತೆ ಈತ. ನಕಲಿ ದಂಧೆಯೊಂದಿಗೆ ಕೈ ಜೋಡಿಸಿ ಕೆಎಂಎಫ್ನಲ್ಲಿ ಕಡಿಮೆ ಆರ್ಡರ್ ಅನ್ನ ಸ್ವೀಕಾರ ಮಾಡ್ತಿದ್ನಂತೆ ಈ ಮಹೇಂದ್ರ. ಆಂತರಿಕ ಪರಿಶೀಲನೆಯ ವೇಳೆ ಮಹೇಂದ್ರನ ಮೋಸದಾಟ ಸದ್ಯ ಬೆಳಕಿಗೆ ಬಂದಿದೆ. ಮಗಳ ಮದುವೆಗೆ ದುಡ್ಡಿರ್ಲಿಲ್ಲ, ಆ ದುಡ್ಡನ್ನ ಹೊಂದಿಸಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ವಾಮ ಮಾರ್ಗ ಹಿಡ್ಕೊಂಡು ನಕಲಿ ನಂದಿನಿ ತುಪ್ಪವನ್ನ ಈತ ಮಾರಾಟ ಮಾಡ್ತಿದ್ದ ಅನ್ನುವಂಥ ವಿಚಾರವನ್ನ ಸದ್ಯ ತನಿಖೆ ವೇಳೆ ಈತ ಬಾಯ್ಬಿಟ್ಟಿದ್ದಾನೆ ಅನ್ನೋದು ಸದ್ಯ ಇರುವಂತಹ ಮಾಹಿತಿ.
ಆಯ್ತಾ? ಈ ನಂದಿನಿ ತುಪ್ಪದ ಕಾಟನ್ ಬಾಕ್ಸ್ ಇದೆಯಲ್ಲ, ಅವು ಇವೆ ತುಂಬಾ. ಅದೇ ರಟ್ಟಿನ ಬಾಕ್ಸ್ ಬರ್ತಾವಲ್ಲ, ಆ ಬಾಕ್ಸ್ ಇದೆಯಲ್ಲ, ತುಂಬಾ ಇವೆ ಬಾಕ್ಸ್. ಇದು ತಗೊಳ್ಳಿ, ಬಾಕ್ಸ್ಗಳಿವೆ.
ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇರುವಂತಹ ಜನರಿಗೆ ಇಷ್ಟು ದಿನ ಜಿ ಬಿ ಎ ಕಾಟ ಕೊಡ್ತಾ ಇತ್ತು ಅಂತ ಕಾರಣ ಕಸದ ಸಮಸ್ಯೆಯನ್ನ ನಿವಾರಣೆ ಮಾಡ್ತಿರ್ಲಿಲ್ಲ. ಎಲ್ಲಂದ್ರಲ್ಲಿ ಡಂಪ್ ಮಾಡಿದ್ರೆ ಆ ಕಸ ನಿಮ್ಮ ಮನೆ ಬಾಗಿಲಿಗೆ ಹಾಕ್ಬಿಡ್ತೀವಿ ಅನ್ನೋ ರೀತಿ ವಾರ್ನಿಂಗ್ ಕೊಟ್ಟಿದ್ರು. ಇದಾದ ಬಳಿಕ ಈಗ ಜಲಮಂಡಳಿ ಕೂಡ ಸಖತ್ ಆಕ್ಟಿವ್ ಆಗಿದೆ. ಬೆಂಗಳೂರಿನಲ್ಲಿ ಹೆಚ್ಚು ನೀರು ಪೋಲು ಮಾಡಿದ್ರೆ ಹುಷಾರ್ ಅಂತ ಎಚ್ಚರಿಕೆ ಕೊಡ್ತಿದ್ದಾರೆ. ಕುಡಿಯುವ ನೀರನ್ನ ಬೇಕಾಬಿಟ್ಟಿ ಬಳಸಿದ್ರೆ ದಂಡ ಹಾಕೋದು ಫಿಕ್ಸ್ ಅಂತೆ. ಜಿಬಿಎ ಆಯುಕ್ತ ಇದೀಗ ಬೆಂಗಳೂರು ಜಲಮಂಡಳಿಯ ಸರದಿ ನೀರು ಪೋಲ್ ಮಾಡೋರ ವಿರುದ್ಧ ಬಿಡಬ್ಲ್ಯೂಎಸ್ಎಸ್ಪಿ ಸಮರ ಸಾರೋದಕ್ಕೆ ಮುಂದಾಗಿದೆ. ಇನ್ನು ಮುಂದೆ ನೀರು ಪೋಲ್ ಮಾಡಿದ್ರೆ ಸಾವಿರಗಟ್ಟಲೆ ದಂಡ ಕಟ್ಟಬೇಕಾಗತ್ತೆ, ಹುಷಾರಾಗಿರಿ ಅಂತ. ಇಷ್ಟು ದಿನ ಕಂಡು ಕಂಡಲ್ಲಿ ಕಸ ಬಿಸಾಕಿದ್ರೆ ದಂಡ ಬೀಳ್ತಾ ಇತ್ತು, ಆ ಕಸನ ನಿಮ್ಮ ಮನೆ ಮುಂದೆ ತಂದು ಹಾಕ್ತಾ ಇದ್ರು, ಹಾಗಾಗಿ ಹುಷಾರಾಗಿರಿ, ಸಿಕ್ ಸಿಕ್ಕಲ್ಲಿ ಕಸ ಹಾಕಬೇಡಿ ಅನ್ನುವಂಥ ವಾರ್ನಿಂಗ್ ಅನ್ನ ಜಿ ಬಿ ಕೊಟ್ಟಾಗಿತ್ತು. ಈಗ B W S S P ಕೂಡ ಬೆಂಗಳೂರಿನ ಜನತೆಗೆ ವಾರ್ನಿಂಗ್ ಕೊಡ್ತಿದ್ದಾರೆ. ಕುಡಿಯೋ ನೀರನ್ನ ಬೇಕಾಬಿಟ್ಟಿಯಾಗಿ ಚೆಲ್ಲಾಡೋದು ಅಥವಾ ಅನಗತ್ಯ ಅದನ್ನ ಬಳಕೆ ಮಾಡಿದ್ರೆ ದಂಡ ಕಟ್ಟಬೇಕಾಗತ್ತೆ, ಹುಷಾರಾಗಿರಿ.
ಮಿತವಾಗಿ ಬಳಕೆ ಮಾಡಿ ನೀರನ್ನ ಅನ್ನೋ ರೀತಿಯಲ್ಲಿ ಸಂದೇಶವನ್ನ B W S S P ಕೊಟ್ಟಿದೆ. ಈ ಕುರಿತು ಒಂದು ವರದಿ ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ಚರಣ್, ನೋಡ್ಕೊಂಡು ಬರೋಣ.
ಸಿಲಿಕಾನ್ ಸಿಟಿಯಲ್ಲಿ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ನಗರದ ಒಂದಿಷ್ಟು ಏರಿಯಾಗಳಲ್ಲಿ ನೀರಿನ ಸಮಸ್ಯೆ ಶುರುವಾಗ್ತಾ ಇದೆ. ಏನೋ ಮೂರು ದಿನಗಳ ಕಾಲ ಕಾವೇರಿ ನೀರನ್ನ ವ್ಯತ್ಯಯ ಮಾಡಲಾಗಿತ್ತು. ಆದ್ರೆ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ರಾಮ ಮಂದಿರ ವಾರ್ಡ್ ನಲ್ಲಿರುವಂತಹ ಚಾಮುಂಡಿ ನಗರದಲ್ಲಿದ್ದೀನಿ. ಗಮನಿಸ್ತಾ ಇರಬಹುದು, ಇಲ್ಲಿನ ಜನರಿಗೆ ದಿನನಿತ್ಯ ಕುಡಿಯುವ ನೀರಿಗೂ ಪರದಾಟವನ್ನ ನಡೆಸುವಂತಹ ಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ರಾತ್ರಿ ಮಧ್ಯರಾತ್ರಿ ನೀರು ಬರುವಂತದ್ದು, ಮತ್ತೆ ಒಂದೊಂದು ದಿವಸ ನೀರೇ ಬರದಿರುವಂತಹ ಸ್ಥಿತಿ ಕೂಡ ಈ ಒಂದು ಏರಿಯಾಗೆ ತಲುಪಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಡ್ರಮ್ಗಳಾಗಿರ್ಬೋದು ಅಥವಾ ಬೇರೆ ಬೇರೆ ಬೋರ್ವೆಲ್ಗಳ ಬಳಿ ಹೋಗಿ ಮತ್ತೆ ಬೇರೆ ಏರಿಯಾಗಳಿಗೆ ಹೋಗಿ ನೀರನ್ನ ಸಂಗ್ರಹ ಮಾಡುವಂತಹ ಕೆಲಸವನ್ನ ಕೂಡ ಇಲ್ಲಿನ ಸ್ಥಳೀಯರು ಮಾಡ್ತಾ ಇದ್ದಾರೆ. ದೃಶ್ಯಾವಳಿಯಲ್ಲಿ ನಮ್ಮ ವಿಡಿಯೋ ಜರ್ನಲಿಸ್ಟ್ ಮಹೇಶ್ ತೋರಿಸ್ತಾ ಹೋಗ್ತಾರೆ ಯಾವ ರೀತಿಯಾಗಿ ಕೊಡಗಳಲ್ಲಿ ಇಲ್ಲಿನ ಜನ ನೀರನ್ನ ಸಂಗ್ರಹ ಮಾಡಿಟ್ಟಿದ್ದಾರೆ ಅಂತ ಹೇಳಿ. ಇದು ಮೂರು ದಿವಸ ಕಾವೇರಿ ನೀರು ವ್ಯತ್ಯಯ ಆಗಿತ್ತು. ಆ ಒಂದು ವಿಚಾರಕ್ಕೆ ಇಲ್ಲಿನ ಜನ ನೀರನ್ನ ಸಂಗ್ರಹ ಮಾಡಿಟ್ಟಿಲ್ಲ. ಪ್ರಮುಖವಾಗಿ ಪ್ರತಿ ದಿನ ಕೂಡ ಈ ರೀತಿಯಾಗಿ ನೀರನ್ನ ಸಂಗ್ರಹ ಮಾಡುವಂತಹ ನಿರ್ಮಾಣ ಆಗಿರುವಂತದ್ದು. ಆದ್ರೆ ವಿಪರ್ಯಾಸ ಏನಪ್ಪಾ ಅಂತ ಹೇಳಿದ್ರೆ ಇಲ್ಲಿ ನೀರು ಬರ್ತಾ ಇಲ್ಲ, ಆದ್ರೆ ನೀರಿನ ಬಿಲ್ ಮಾತ್ರ ಬರ್ತಾ ಇದೆ. ಒಂದಿಷ್ಟು ಮನೆಗಳಲ್ಲಿ ಮೀಟರ್ ಬಾಕ್ಸ್ ಇಲ್ಲದೆ ಇದ್ರೂ ಕೂಡ ನೀರಿನ ಬಿಲ್ಲುಗಳು ಬರ್ತಾ ಇದೆ. ಗಮನಿಸ್ತಾ ಇರಬಹುದು, ಹನ್ನೆರಡು ಸಾವಿರ ಬಿಲ್ ಬಂದಿರುವಂತದ್ದು. ನೀರು ವೆಚ್ಚ ಮಾಡಿರುವಂತದ್ದು ನಲವತ್ತ ಒಂಬತ್ತು ಒಂದು ರೂಪಾಯಿಗೆ ಸಂಬಂಧಪಟ್ಟ ಹಾಗೆ ನೀರನ್ನ ವೆಚ್ಚ ಮಾಡಿರುವಂತದ್ದು. ಆದ್ರೆ ಹನ್ನೆರಡು ಸಾವಿರ ಬಿಲ್ ಬಂದಿದೆ. ಅದರಲ್ಲಿ ಇತರೆ ವೆಚ್ಚ ಅಂತ ಹೇಳಿ ಐದು ಸಾವಿರ ರೂಪಾಯಿಯನ್ನ ನಿಗದಿ ಮಾಡಲಾಗಿದೆ. ಇದರಿಂದಾಗಿ ನಾವು ಬಿಲ್ ಕಟ್ಟೋದು ಹೇಗೆ, ಅದರ ಜೊತೆಗೆ ನಮಗೆ ನೀರು ಬರ್ತಾ ಇಲ್ಲ, ಬಿಲ್ ಕೊಡ್ತಾ ಇದ್ದೀರಾ ಅಂತ ಹೇಳಿ ಇಲ್ಲಿನ ಸ್ಥಳೀಯರು ಕೂಡ ಆಕ್ರೋಶವನ್ನ ಹೊರ ಹಾಕ್ತಾ ಇರುವಂತದ್ದು. ಇಲ್ಲಿನ ಸ್ಥಳೀಯ ನಿವಾಸಿಗಳಿದ್ದಾರೆ, ಬಿಲ್ ಹೋಲ್ಡರ್ಗಳಿದ್ದಾರೆ, ಅವ್ರನ್ನ ಮಾತಾಡಿಸಿ ಹೋಗ್ತೀನಿ. ಅಮ್ಮ, ಏನೆಲ್ಲ ಸಮಸ್ಯೆ ಆಗ್ತಾ ಇದೆ ನಿಮಗೆ ಅಂತ?
ನೀರಿಂದೇ ಸಮಸ್ಯೆ ನಮಗೆ, ಬೇರೆ ಯಾವುದೂ ಇಲ್ಲ. ನೀರಿಂದೇ, ನೀರು ತಾನೇ ಫಸ್ಟ್ ಮುಖ್ಯ. ಆ ನೀರು ಇಲ್ದಿಂದ ನಾವು ಹೆಂಗೆ ಸಂಸಾರ ಮಾಡೋದು? ನೀರಿಲ್ಲದೆ ಏನು ವ್ಯವಸ್ಥೆ ಮಾಡೋದು ನಾವು? ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕು, ನಾವು ಕೆಲ್ಸಗಳ್ಗೆ ಹೋಗಬೇಕು, ನೀರುಗಳು ಬೇಕು. ರಾತ್ರಿ ಒಂದು ಗಂಟೆ ಒಂದು ಗಂಟೆ ಎರಡು ಗಂಟೆಗೆ ನೀರು ಬಿಡ್ತಾರೆ. ಒನ್ ಅವರ್ ಬರುತ್ತೆ, ಮತ್ತೆ ನಿಂತೋಗುತ್ತೆ. ರಾತ್ರಿ ಎಲ್ಲ ಜಾಗರಣೆ ಮಾಡಬೇಕು, ಜಾಗರಣೆ ಮಾಡಬೇಕು. ಜಾಗರಣೆ ಮಾಡಿ ಹಿಡಿದ್ರೂ ಎಲ್ಲವೂ ನೀರು ಬರ್ತಾ ಇರೋಲ್ಲ. ಆ ಬೋರ್ವೆಲ್ ನೀರು ಹಾಕ್ತಾರೆ, ಒನ್ ಅವರ್ ಹಾಕ್ತಾರೆ. ಈ ಏರಿಯಾ ಫುಲ್ ಹಿಡ್ದು ಹಿಡಿದ ತಕ್ಷಣ ಅಲ್ಲಿ ಕರೆಂಟ್ ಆಫ್ ಆಗುತ್ತೆ, ಬರ್ನ್ ಆಗುತ್ತೆ, ಅದನ್ನು ಆಗೋಲ್ಲ. ಅದಕ್ಕೂ ರಿಪೇರಿ ಮಾಡಿಸ್ಬೇಕು ತಿಂಗಳು ತಿಂಗಳು. ನಾವು ನೀರು ಒಂದು ಬಿಟ್ಟರೆ ನಮ್ಗೆ ಅದು ಸಾಕು, ಬೇರೆ ಯಾವುದು ಬೇಡ. ನೀರಿಲ್ಲ, ನೀರಿಲ್ಲದೆ ನಾವು ಪರದಾಡ್ತಾ ಇದ್ದೀವಿ.
ಈಗ ಪ್ರಮುಖವಾಗಿ ಆ ಬಿಲ್ಗಳು ಬರ್ತಾ ಇದೆ. ನಾವು ನಾವು ನೋಡಿದ್ವಿ, ಹನ್ನೆರಡು ಸಾವಿರ ಹದಿಮೂರು ಸಾವಿರ ಬಿಲ್ ಇದೆ.
ಹಾಂ, ನಮ್ಮದು ಹದಿಮೂರು ಸಾವಿರ ಬಂದಿದೆ, ಹದಿಮೂರು ಸಾವಿರ ರೂಪಾಯಿ ನಮ್ಮದು ಬಂದಿದೆ. ತಿಂಗಳು ತಿಂಗಳು ಸಾವಿರ ಸಾವಿರ ರೂಪಾಯಿ ಕಟ್ತಾ ಇದ್ದೀವಿ ನಾವೂನು. ಆ ಹದಿಮೂರು ಸಾವಿರ ರೂಪಾಯಿ ನಮಗೂ ಬಂದಿದೆ. ನಾವು ತಿಂಗಳು ತಿಂಗಳು ಸಾವಿರ ಸಾವಿರ ರೂಪಾಯಿ ಕಟ್ತಾ ಇದ್ದೀವಿ. ನೀರಿಲ್ಲದೆ ಬಿಲ್ ಮಾತ್ರ ಬರ್ತಾಯಿದ್ರೆ ಹೆಂಗೆ ಕಟ್ಟೋದು ನಾವು?
ಇದ್ರ ಬಗ್ಗೆ ನೀವು ಕಂಪ್ಲೇಂಟ್ ರೈಸ್ ಮಾಡಿದ್ರಾ? ಬಿ ಡಬ್ಲ್ಯೂ ಎಸ್ ಎಸ್ ಡಿಗೆ ಹೇಳಿದ್ರಾ?
ಎಲ್ಲ ಬಂದು ಟಿ ವಿ ನೈನವರು ಎತ್ಕೊಂಡು ಹೋಗಿದ್ದಾರೆ. ಪಬ್ಲಿಕ್ ಟಿ ವಿ ಅವ್ರು ಬಂದು ನ್ಯೂಸ್ ಹಾಕಿ ಕೊಟ್ಟಿದ್ವಿ, ಮಾತಾಡಿದ್ದೀವಿ. ಅವರು ಬಂದು ಎಲ್ಲ ವಿಚಾರಿಸ್ಕೊಂಡು ಹೋಗಿದ್ದಾರೆ. ಒಂದು ಎರಡು ತಿಂಗಳು ಬಿಡ್ತಾರೆ, ಆಮೇಲೆ ನೀರು ನಿಂತೋಗುತ್ತೆ. ರಾತ್ರಿ ಎಲ್ಲ ಜಾಗರಣ ಜಗಳಗಳು ಮಾಡಬೇಕು ಮನೆ ಮನೆಗೂ.
ಇದಿಷ್ಟು ಇಲ್ಲಿನ ಸ್ಥಳೀಯರು ಹೇಳ್ತಾ ಇರುವಂತದ್ದು. ಪ್ರಮುಖವಾಗಿ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಬಿಲ್ ಬರ್ತಾ ಇದೆ, ಆದ್ರೆ ನೀರು ಮಾತ್ರ ಬರ್ತಾ ಇಲ್ಲ. ನಾವೆಲ್ಲ ಹೋಗ್ಬೇಕು? ಮಕ್ಕಳನ್ನ ಮತ್ತೆ ಅದ್ರ ಜೊತೆಗೆ ಮನೆ ಕೆಲಸಕ್ಕೆ ನೀರು ಬೇಕಾಗಿರುತ್ತೆ, ಕುಡಿಯೋದಕ್ಕೆ ನೀರು ಬೇಕಾಗಿರುತ್ತೆ. ಈ ರೀತಿ ಆದ್ರೆ ನಾವು ಹೇಗೆ ಬದುಕೋದು ಅಂತ ಕೂಡ ಇಲ್ಲಿನ ಸ್ಥಳೀಯರು ಆಕ್ರೋಶವನ್ನ ಹೊರ ಹಾಕ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆಗೆ ಚರಣ್, Guarantee News, ಬೆಂಗಳೂರು.
ಈಗ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಮೇಜರ್ ಸರ್ಜರಿ ಆಗೋದು ಪಕ್ಕಾ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಒಂದ್ ಕಡೆ ಡಿ ಸಿ ಎಂ ಕೂಡ ದೆಹಲಿ ಪ್ರವಾಸ ಮಾಡಿ ಬಂದ್ರು, ಸಿಎಂ ಕೂಡ ದೆಹಲಿ ಪ್ರವಾಸದಲ್ಲಿದ್ದಾರೆ. ಪ್ರಮುಖವಾಗಿ ವರಿಷ್ಠರನ್ನ ಭೇಟಿ ಮಾಡೋ ಮೂಲಕ ಸಿಎಂ ಕುರ್ಚಿಗೆ ಸಂಬಂಧಪಟ್ಟಂತೆ ಒಂದು ಕ್ಲಾರಿಟಿಯನ್ನ ತರಲೇಬೇಕು ಅನ್ನುವಂಥ ಸತತ ಪ್ರಯತ್ನಗಳಾಗ್ತಾನೆ ಇದೆ. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಸಿಎಂ ಸಿದ್ದರಾಮಯ್ಯ ಭೇಟಿಯಾಗಿದ್ದಾರೆ. ಹೈಕಮಾಂಡ್ ನಾಯಕರನ್ನ ಪ್ರತ್ಯೇಕವಾಗಿ ಈ ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಭೇಟಿಯಾಗಿದ್ರು. ಇತ್ತ ನಾಯಕತ್ವ ವಿಚಾರದಲ್ಲಿ ಮತ್ತೆ ಹೈಕಮಾಂಡ್ ಬಳಿ ಡಿಕೆ ಶಿವಕುಮಾರ್ ಮನವಿ ಮಾಡಿಕೊಂಡಿದ್ದಾರಂತೆ. ಪವರ್ ಶೇರಿಂಗ್ ವಿಚಾರದಲ್ಲಿ ಪಟ್ಟು ಹಿಡಿದಿದ್ದಾರೆ ಡಿಕೆ ಶಿವಕುಮಾರ್, ಹೆಂಗಾದ್ರೂ ಮಾಡಿ ಸಿಎಂ ಕುರ್ಚಿಯನ್ನ ಬಿಟ್ಟುಕೊಡಿಸಿ ಅಂತ. ಸುರ್ಜೇವಾಲಾ, ವೇಣುಗೋಪಾಲ್ ಮೂಲಕ ರಾಹುಲ್ ಗಾಂಧಿ ಮೇಲೆ ಡಿಕೆ ಶಿವಕುಮಾರ್ ಸತತ ಒತ್ತಡ ಹಾಕ್ತಿದ್ದಾರೆ. ಅಧಿಕಾರ ಹಂಚಿಕೆ ಒಪ್ಪಂದವನ್ನ ರಾಹುಲ್ ಗಾಂಧಿ ಗಮನಕ್ಕೆ ತರೋದಕ್ಕೂ ಕೂಡ ಡಿಕೆ ಶಿವಕುಮಾರ್ ಪಟ್ಟು ಹಿಡಿದಿದ್ದಾರಂತೆ. ನಾಯಕತ್ವ ಬದಲಾವಣೆ ಒಪ್ಪಂದಕ್ಕೆ ರಾಹುಲ್ ಗಾಂಧಿ ಒಪ್ತಾ ಇಲ್ವಾ ಅನ್ನೋದು ಕೂಡ ಸದ್ಯ ಇರುವ ಕುತೂಹಲ. ಬಿಹಾರ ಚುನಾವಣೆ ಸೋಲಿನ ಬಳಿಕ ಸಿದ್ದರಾಮಯ್ಯನವರು ನಾಯಕತ್ವಕ್ಕೆ ರಾಹುಲ್ ಗಾಂಧಿ ಉತ್ಸುಕತೆ ತೋರಿಸ್ತಿದ್ದಾರೆ ಅನ್ನುವಂತಹ ವಿಚಾರಗಳೆಲ್ಲ ಗೊತ್ತಾಗ್ತಾ ಇದೆ. ಸದ್ಯಕ್ಕೆ ಸಚಿವ ಸಂಪುಟ ವಿಸ್ತರಣೆ ಮಾತ್ರ ಸಾಕು ಅಂತ ರಾಹುಲ್ ಗಾಂಧಿ ಹೇಳ್ತಿದ್ದಾರಂತೆ. ಹಾಗಾಗಿ ಸಿಎಂ ಕುರ್ಚಿಯ ಮೇಲೆ ಕನಸು ಕಾಣ್ತಾ ಇರುವಂತಹ ಡಿ ಕೆ ಶಿವಕುಮಾರ್ ಅವರಿಗೆ ಸಿಎಂ ಕುರ್ಚಿ ಸಿಗುತ್ತಾ ಸಿಗಲ್ವಾ ಅನ್ನೋದೇ ಈಗ ಟೆನ್ಷನ್ ಆಗ್ಬಿಟ್ಟಿದೆ. ಬಿಹಾರದಲ್ಲಿ ಮೈತ್ರಿ ವರ್ಕೌಟ್ ಆದ ಬಳಿಕ ರಾಜ್ಯದಲ್ಲೂ ಕೂಡ ಇದೇ ಮೈತ್ರಿಯನ್ನ ನಾವು ಕೂಡ ವರ್ಕೌಟ್ ಮಾಡೋಣ ಅಂತ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಸತತವಾಗಿ ಪ್ರಯತ್ನ ಮಾಡ್ತಿದ್ದಾರೆ. ಮುಂಬರುವ ಚುನಾವಣೆಗೆ ಸಂಬಂಧಪಟ್ಟಂತೆ ಈಗಿನಿಂದಲೇ ತಯಾರಿಗಳು ಕೂಡ ಪ್ರಾರಂಭ ಆಗಿದೆ. ರಾಜ್ಯದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟಕ್ಕೆ ಹೊಸ ಹುರುಪು ಕೂಡ ಸಿಕ್ಕಂತಾಗಿದೆ ಬಿಹಾರದ ಫಲಿತಾಂಶ. ರಾಜ್ಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮಹಾಮೈತ್ರಿ ಫಿಕ್ಸ್ ಅನ್ನೋದನ್ನ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ ನಾಯಕರು. ಬಿಹಾರ ಎಲೆಕ್ಷನ್ ಬೆನ್ನಲ್ಲೇ Vijayendra, H D Kumaraswamy high voltage meeting ಕೂಡ ಮಾಡಿದ್ದಾರೆ. ಮೈತ್ರಿ ಪಡೆಗೆ ದಿಗ್ವಿಜಯ ಸಿಕ್ಕ ಬಳಿಕ ರಾಜ್ಯದ ಮೈತ್ರಿ ಪಡೆ ಫುಲ್ ಅಲರ್ಟ್ ಆಗಿದ್ದು, ಬಿಜೆಪಿ ಜೆಡಿಎಸ್ ಮೈತ್ರಿ ಸರ್ಕಾರ ರಚನೆಗೆ ಈಗಿನಿಂದಲೇ ಬಿಗ್ ಪ್ಲಾನಿಂಗ್ಗಳಾಗ್ತಾ ಇದೆ. ಇವತ್ತಿನಿಂದಲೇ ಆಡಳಿತಾರೂಢ ಕೈ ಪಕ್ಷದ ವಿರುದ್ಧ ಮೈತ್ರಿ ಹೋರಾಟಕ್ಕೆ ತಂತ್ರಗಾರಿಕೆ ಕೂಡ ರೂಪುಗೊಂಡಿದ್ದು, ಬೆಳಗಾವಿ ಅಧಿವೇಶನದಲ್ಲಿ ಅಬ್ಬರಿಸಲೇಬೇಕು ಅಂತ ದಳ ಮತ್ತು ಕಮಲ ಪಡೆ ಸಖತ್ ಪ್ಲಾನ್ ಮಾಡಿಕೊಂಡಿದ್ದಾರಂತೆ. ಸರ್ಕಾರದ ವಿರುದ್ಧದ ಹೋರಾಟಕ್ಕೆ ಜೆಡಿಎಸ್ ಬಿಜೆಪಿ ಸಮನ್ವಯದ ಸಮಿತಿ ಸಭೆ ನಡೆಸೋದಕ್ಕೆ ಮುಂದಾಗಿದ್ದು, ಸಮನ್ವಯ ಸಭೆ ನಡೆಸಿ ಸರ್ಕಾರದ ವಿರುದ್ಧ ಹೆಂಗ್ ಚಾಟಿ ಬೀಸೋದು ಅನ್ನೋದ್ ರೀತಿಯಲ್ಲಿ ಪ್ಲಾನಿಂಗ್ಗಳು ಈ ಸಭೆಯಲ್ಲಿ ಆಗಿದೆಯಂತೆ. ಮತ್ತಷ್ಟು ಸುದ್ದಿಗಳ ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ.
ಸಾಂಬಾರ್ ಮಾಡೋದ್ರಲ್ಲಿ ನನ್ ಕೈ ರುಚಿ ಬೆಸ್ಟ್ ಅಂತಾರೆ. ನನ್ ಸಾಂಬಾರ್ ಟೇಸ್ಟ್ ನ ಬೆಸ್ಟ್ ಮಾಡಿದ್ದು ಇವ್ರೆ. ಘಮಘಮಿಸುವ ಸಾಂಪ್ರದಾಯಿಕ ರುಚಿಗೆ ದೊಡ್ಮನೆ ಸಾಂಬಾರ್ ಪೌಡರ್.
ದೊಡ್ಡ ಮನೆ ಮಸಾಲ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
Thirteen thousand per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
ನಾನ್ ಭರತನಾಟ್ಯ ಡಾನ್ಸರ್. ಇಪ್ಪತ್ತು ವರ್ಷದಿಂದ ಡಾನ್ಸ್ ಕ್ಲಾಸ್ ನಡೆಸ್ತಾ ಇದ್ದೀನಿ. ಮೊದಲು ನಾನ್ ಚೆನ್ನಾಗಿ ಡಾನ್ಸ್ ಮಾಡ್ತಾ ಮಕ್ಕಳಿಗೂ ಡಾನ್ಸ್ ಹೇಳ್ಕೊಡ್ತಾ ಇದ್ದೆ. ಒಂದ್ ವರ್ಷದ ಹಿಂದೆ ನಂಗೆ ಮಂಡಿ ನೋವು ಶುರುವಾಯ್ತು. ಹಲವಾರು ಹಾಸ್ಪಿಟಲ್ ಹಾಗೂ ಥೆರಪಿ ಸೆಂಟರ್ಗೆ ಹೋದ್ರೂ ಮಂಡಿ ನೋವು ಸರಿ ಹೋಗ್ಲಿಲ್ಲ. ನನ್ ಫ್ರೆಂಡು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅದರಂತೆ ಟ್ರೀಟ್ಮೆಂಟು ತಗೊಂಡೆ. ಇವಾಗ ಮಕ್ಕಳಿಗೆ ಡಾನ್ಸ್ ಹೇಳ್ಕೊಡ್ತಾ ನಾನು ತುಂಬಾ ಖುಷಿಯಾಗಿದ್ದೀನಿ.
ನೋವಿಗೆ ಒಂದೇ ಭರವಸೆ, Soukya robotic Orthocare.
Ad India finance ಅತಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಮ ಚಿನ್ನವನ್ನ ಗಿರವಿ ಇಟ್ಕೊಡ್ತೇವೆ. ನೀವು ಇರುವ ಸ್ಥಳದಲ್ಲಿ ಚಿನ್ನದ ಸಾಲವನ್ನ ಪಡೆಯಬಹುದು. ಒಂದು ಗ್ರಾಂ ಚಿನ್ನಕ್ಕೆ ಎಂಟು ಸಾವಿರದ ಐನೂರು ರೂಪಾಯಿವರೆಗೆ ಅರವತ್ತೊಂಬತ್ತು ಪೈಸಾ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ.
ಸಾಡೆ ಸಾತಿ ಶನಿ ಪ್ರಭಾವ ಎಂದರೇನು? ಯಾವ ರಾಶಿಗೆ ಸಾಡೆ ಸಾತಿ ಶನಿ ಪ್ರಭಾವ ಬೀರುತ್ತದೆ? ಶನಿ ಪ್ರಭಾವದಿಂದ ಪಾರಾಗುವುದು ಹೇಗೆ? ನೇರ ಪ್ರಸಾರದಲ್ಲಿ ಅಂತಾರಾಷ್ಟ್ರೀಯ ಜ್ಯೋತಿಷಿ ದಿನೇಶ್ ಗುರೂಜಿ. ನಕ್ಷತ್ರ ನಾಡಿ ವೀಕ್ಷಿಸಿ ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ.
Welcome back. ದರೋಡೆ ಮಾದರಿಯಲ್ಲಿ ಸ್ಕೆಚ್ ರೂಪಿಸಿ ಪತಿಯ ಕೊಲೆಗೆ ಸ್ಕೆಚ್ ರೂಪಿಸಿದ ಪತ್ನಿ ಈ ರೀತಿ ಪ್ರಯತ್ನ ಪಟ್ಟಿದ್ಲು. ಬಟ್ ಈಗ ಪತಿ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಮೈಸೂರು ಜಿಲ್ಲೆ ನಂಜನಗೂಡು ಪಟ್ಟಣದಲ್ಲಿ ಅಕ್ಟೋಬರ್ ಇಪ್ಪತ್ತೈದಕ್ಕೆ ನಡೆದಂತಹ ಪ್ರಕರಣ ಇದು. ಕಿಲಾಡಿ ಹೆಂಡತಿ ಸಂಚಿಗೆ ಈಗ ಗಂಡ ಬಲಿಯಾಗಿದ್ದಾರೆ. ನಂಜನಗೂಡಿನಲ್ಲಿ ಸಿನಿಮೆಯ ರೀತಿಯಲ್ಲಿ ಘಟನೆ ನಡೆದು ಹೋಗಿತ್ತು. ಗಂಡನ ಹತ್ಯೆಗೆ ತಮ್ಮನ ಜೊತೆಗೂಡಿ ಸಂಚು ರೂಪಿಸಿದ್ಲಂತೆ ಹಂತಕಿ ಪತ್ನಿ ಸಂಗೀತ. ದರೋಡೆ ಮಾದರಿಯಲ್ಲಿ ಕೊಲೆಗೆ ಸ್ಕೆಚ್ ರೂಪಿಸಿದ್ಲು. ಡ್ರ್ಯಾಗರ್ನಿಂದ ಇರಿದು ಕೊಲೆಗೆ ಯತ್ನ ಕೂಡ ಆಗಿದೆ ಹಂತಕರಿಂದ. ಗಾಯಗೊಂಡು ಮೈಸೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಾಗಿ ಪತಿ ರಾಜೇಂದ್ರ ಚಿಕಿತ್ಸೆ ಪಡೆದುಕೊಳ್ತಾ ಇದ್ರು. ಬಟ್ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರಂತೆ ರಾಜೇಂದ್ರ. ನಂಜನಗೂಡು ಪೊಲೀಸ್ ಠಾಣೆಯಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದ್ದು, ಈಗಾಗಲೇ ಆರೋಪಿ ಸಂಗೀತ ಹಾಗೂ ಆಕೆಯ ತಮ್ಮನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನಟ ದರ್ಶನ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೊದಲ ಹಂತವಾಗಿ ಜೈಲ್ ಪಾಲಾಗಿದ್ರರ ಪರಪ್ಪನ ಅಗ್ರಹಾರದಲ್ಲಿದ್ದಾಗ ರಾಜಾತಿಥ್ಯ ಕೊಟ್ಟು ಜೈಲಧಿಕಾರಿಗಳು ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ಸದ್ದು ಸುದ್ದಿ ಆಗಿತ್ತು. ವರ್ಷ ಕಳೆದ್ರೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಕೂಡ ಚಾರ್ಜ್ ಶೀಟ್ ಮಾತ್ರ ಸಲ್ಲಿಕೆ ಆಗಿಲ್ಲ. ದರ್ಶನ್ ರಾಜಾತಿಥ್ಯ ಸಂಬಂಧ ಮೂರು ಪ್ರಕರಣ ಪ್ರತ್ಯೇಕವಾಗಿ ದಾಖಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ನಲ್ಲಿ ಮೂರು ಪ್ರಕರಣ ಪ್ರತ್ಯೇಕವಾಗಿ ದಾಖಲು ಮಾಡಲಾಗಿತ್ತು. ಮೊದಲ ಪ್ರಕರಣ ದರ್ಶನ್ ಕೈಗೆ ಸಿಗರೆಟ್ ಬಂದಿದ್ರ ಬಗ್ಗೆ ತನಿಖೆ ಆಗೋದು, ಎರಡನೇ ಪ್ರಕರಣದಲ್ಲಿ ಜೈಲಲ್ಲಿ ಮೊಬೈಲ್ ಬಳಕೆ ಮಾಡಿದ್ರ ಬಗ್ಗೆ ಕೂಡ ತನಿಖೆ ಆಗಬೇಕು ಅಂತ ಮತ್ತೊಂದು ಪ್ರಕರಣ ದಾಖಲಾಗುತ್ತೆ. ಮೂರನೇ ಪ್ರಕರಣದಲ್ಲಿ ಮಧ್ಯರಾತ್ರಿ ವಸ್ತುಗಳನ್ನ ಸಾಗಾಟ ಮಾಡ್ತಾ ಇದ್ರು ಅನ್ನುವಂಥ ಆರೋಪಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಪ್ರಕರಣ ಕೂಡ ದಾಖಲಾಗಿತ್ತು. ಎರಡು ಕೇಸಲ್ಲಿ ನಟ ದರ್ಶನ್ ಸೇರಿದಂತೆ ಕೆಲ ರೌಡಿಗಳು ಆರೋಪಿಗಳಾಗಿದ್ರು. ಮೂರನೇ ಕೇಸಲ್ಲಿ ಓರ್ವ ಕೈದಿ, ಮೂವರು ಜೈಲಿನ ಅಧಿಕಾರಿ, ಸಿಬ್ಬಂದಿ ಆರೋಪಿತರಾಗಿರ್ತಾರೆ. ಆದರೆ ವರ್ಷ ಕಳೆದ್ರೂ ಕೂಡ ಈ ಮೂರು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಅಂತಿಮ ವರದಿ ಕೋರ್ಟ್ಗೆ ಇನ್ನೂ ಕೂಡ ಸಲ್ಲಿಕೆ ಆಗಿಲ್ಲ. ಯಾಕೆ ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ಈ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಕೊಟ್ಟಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆ ಆಗ್ತಾನೆ ಇದೆ. ಬರೀ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳಿಗೆ ರಾಜಾತಿಥ್ಯ ಕೊಟ್ರ ಅಂದ್ರೆ ಇಲ್ಲ, ಈಗ ಅಟ್ ಪ್ರೆಸೆಂಟ್ ಇರುವಂತಹ ಆರೋಪಿಗಳಿಗೂ ಕೂಡ ರಾಜಾತಿಥ್ಯ ಕೊಡ್ತಾನೆ ಇದ್ದಾರೆ. ದರ್ಶನ್ ಜಾಮೀನು ರದ್ದುಗೊಳಿಸಿರುವ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಪದ್ರಿವಾಲಾರಿಗೆ ದೂರು ಕೊಡಲಾಗಿದೆಯಂತೆ. ಪರಪ್ಪನ ಅಗ್ರಹಾರ ಜೈಲಧಿಕಾರಿಗಳ ವಿರುದ್ಧ ದೂರು ಕೊಡಲಾಗಿದೆ. ಹಿರಿಯ ಅಧಿಕಾರಿಗಳೇ ಈ ಅಕ್ರಮಗಳಿಗೆ ಸಹಕಾರ ಕೊಡ್ತಿದ್ದಾರೆ ಅಂತ ದೂರು ಸಲ್ಲಿಕೆಯಾಗಿದೆ. ಅಕ್ರಮವನ್ನ ಮರೆಮಾಚುವ ಸಲುವಾಗಿ ಜೈಲು ಸಿಬ್ಬಂದಿ ಉದ್ದೇಶಪೂರ್ವಕವಾಗಿ ಸಿಸಿಟಿವಿಯನ್ನು ಕೂಡ ಆಫ್ ಮಾಡ್ತಾ ಇದ್ರು. ನಕಲಿ ವೈದ್ಯಕೀಯ ಪ್ರಮಾಣ ಪತ್ರಗಳ ಮೂಲಕ ರಜೆ ಆಸ್ಪತ್ರೆಯ ದುರುಪಯೋಗ ಆಗ್ತಾ ಇತ್ತು ಅನ್ನುವಂತಹ ವಿಚಾರವನ್ನ ಕೂಡ ಆ ದೂರಿನಲ್ಲಿ ಉಲ್ಲೇಖ ಮಾಡಲಾಗಿದೆ. ಇಷ್ಟೆಲ್ಲ ಅಕ್ರಮಗಳು ನಡೀತಾ ಇದೆ, ದಯವಿಟ್ಟು ಇದರ ಬಗ್ಗೆ ಗಮನ ಕೊಟ್ಟು ಕ್ರಮ ತೆಗೆದುಕೊಳ್ಬೇಕು ಅಂತ ದೂರಿನಲ್ಲಿ ಮನವಿ ಕೂಡ ಮಾಡಲಾಗಿದೆ. ಯಾಕಂದ್ರೆ ನಿಮಗೆಲ್ಲ ಗೊತ್ತು, ಈ ದರ್ಶನ್ ಜಾಮೀನು ರದ್ದು ಮಾಡಿದಾಗ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳೇ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಯಾರಿಗೂ ಕೂಡ ರಾಜಾತಿಥ್ಯ ಕೊಡೋ ಹಾಗಿಲ್ಲ, ಕೊಟ್ಟರೆ ಗೃಹ ಇಲಾಖೆ ಕಟಕಟೆಯಲ್ಲಿ ಇರುತ್ತೆ ಅಂತ. ಸೊ ಇಷ್ಟೆಲ್ಲ ಸೂಚನೆ ಕೊಟ್ಟ ಬಳಿಕವೂ ಕೂಡ ರಾಜಾತಿಥ್ಯ ಕೊಟ್ಟಿದ್ದಾರೆ. ಹಾಗಾಗಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ದೂರಿನಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳಿಗೆ ಅಲ್ಲಿನ ಜೈಲಧಿಕಾರಿಗಳು ಯಾವ ರೀತಿ ರಾಜಾತಿಥ್ಯ ಕೊಡ್ತಾ ಇದ್ರು, ಒಂದಾದ ಮೇಲೆ ಒಂದು ಸಾಕ್ಷಿಗಳು ಅನ್ನೋ ರೀತಿಯಲ್ಲಿ ವಿಡಿಯೋಗಳು ವೈರಲ್ ಆದ ಬಳಿಕ ಅಂತೂ ಇಡೀ ರಾಜ್ಯದ ಜನ ಯಾವುದನ್ನ ನಂಬಬೇಕು ಅನ್ನೋ ರೀತಿಯಲ್ಲಿ ಪ್ರಶ್ನೆ ಮಾಡ್ತಾ ಇದ್ರು. ಈ ಹಿಂದೆ ಎನ್ಐಎ ಅಧಿಕಾರಿಗಳ ತನಿಖೆಯಲ್ಲೂ ಕೂಡ ಈ ರೀತಿ ಅಕ್ರಮಗಳು ನಡೀತಾ ಇತ್ತು ಪರಪ್ಪನ ಅಗ್ರಹಾರದಲ್ಲಿ ಅನ್ನುವಂತಹ ವಿಚಾರವನ್ನ ಪತ್ತೆ ಹಚ್ಚಲಾಗಿತ್ತು. ಉಗ್ರ ಟಿ ನಾಸಿರ್ ಹೆಸರಲ್ಲಿ ಜೈಲು ಸಿಬ್ಬಂದಿ ಹಣ ಮಾಡೋಕೆ ಮುಂದಾಗಿದ್ರಂತೆ. ಮನೋವೈದ್ಯ ನಾಗರಾಜ್ ಬಂಧನದ ನಂತರ ಎನ್ಐಎ ತನಿಖೆಯಲ್ಲಿ ಈ ಎಲ್ಲಾ ಸ್ಫೋಟಕ ವಿಚಾರಗಳು ಬೆಳಕಿಗೆ ಬರ್ತಾ ಹೋಗುತ್ತೆ. ಇನ್ನೂರ ಐವತ್ತು ಕೆಜಿ ಮಾಂಸದ ಕಮಿಷನ್ ಪಡೆದಿರೋದು ಕೂಡ ತನಿಖೆಯಲ್ಲಿ ಬಟಾ ಬಯಲಾಗಿದೆ. ಉಗ್ರ ಟಿ ನಾಸಿರ್ ಹೆಸರಿಗೆ ಜೈಲು ಬರ್ತಾ ಇತ್ತಂತೆ, ಜೈಲಿಗೆ ಬರ್ತಾ ಇತ್ತಂತೆ ಇನ್ನೂರ ಐವತ್ತು ಕೆಜಿ ಚಿಕನ್, ಅಂದ್ರೆ ಹೊರಗಡೆಯಿಂದ ತರಿಸಲಾಗ್ತಾ ಇತ್ತು ಅಂತ. ಚಿಕನ್ ಫಾರೂಕ್ ಎಂಬಾತ ಉಗ್ರ ಟಿ ನಾಸಿರ್ ಹೆಸರಲ್ಲಿ ಜೈಲಿಗೆ ಈ ಚಿಕನ್ ಅನ್ನ ಕಳಿಸ್ಕೊಡ್ತಿದ್ನಂತೆ. ತಿಂಗಳಿಗೊಮ್ಮೆ ಉಚಿತವಾಗಿ ಇನ್ನೂರ ಐವತ್ತು ಕೆಜಿ ಮಾಂಸವನ್ನ ಈತ ಪೂರೈಕೆ ಮಾಡ್ತಿದ್ನಂತೆ. ಇದನ್ನ ಅಧಿಕಾರಿಗಳು ತಾವು ಕ್ಲೈಮ್ ಮಾಡಿಕೊಂಡು ಹಣ ಹಂಚಿಕೊಳ್ತಾ ಇದ್ರಂತೆ. ಇದು ಎನ್ಐಎ ತನಿಖೆಯಲ್ಲಿ ಈ ಎಲ್ಲಾ ವಿಚಾರಗಳು ಕೂಡ ಸದ್ಯ ಬೆಳಕಿಗೆ ಬಂದಿದೆ.
ಶಬರಿಮಲೆಗೆ ಹೋಗುವಂತಹ ಭಕ್ತಾದಿಗಳು ಹುಷಾರಾಗಿರಬೇಕು ಅಂತ ಸರ್ಕಾರನೇ ಈಗ ಎಚ್ಚರಿಕೆ ಕೊಡ್ತಾ ಇದೆ. ಯಾಕಪ್ಪ ಭಕ್ತಾದಿಗಳು ಅಲರ್ಟ್ ಆಗಿರಬೇಕು? ಹಾಗಾದ್ರೆ ಸರ್ಕಾರ ಕೊಟ್ಟಿರುವಂತಹ ಎಚ್ಚರಿಕೆ ಏನು ಅನ್ನೋದು ಬಹುತೇಕರ ಪ್ರಶ್ನೆ. ನದಿಯಲ್ಲಿ ಸ್ನಾನ ಮಾಡ್ತೀರಿ ಅಂದ್ರೆ ಮೂಗಿಗೆ ನೀರನ್ನ ತಾಗಿಸಬೇಡಿ ಅಂತ ಸರ್ಕಾರ ವಾರ್ನಿಂಗ್ ಕೊಟ್ಟಿದೆ. ಭಕ್ತರಿಗೆ ಕೇರಳ ಸರ್ಕಾರ ಈ ರೀತಿ ಎಚ್ಚರಿಕೆ ಕೊಟ್ಟಿದ್ದು, ಮಿದುಳು ಸೋಂಕು ತಡೆಯೋ ಸಲುವಾಗಿ ಸರ್ಕಾರ ಈ ರೀತಿ ಕ್ರಮ ಕೈಗೊಳ್ತಾ ಇದೆ ಅಂತ ಕೇರಳ ಸರ್ಕಾರ. ಮೂಗಿನ ಮೂಲಕವೇ ವೈರಾಣು ದೇಹ ಪ್ರವೇಶ ಮಾಡುವ ಹಿನ್ನೆಲೆ ಇದೇ ಕಾರಣಕ್ಕಾಗಿ ನೀರನ್ನ ಮೂಗಿಗೆ ತಾಗಿಸಬೇಡಿ ಅಂತ ಕೇರಳ ಸರ್ಕಾರ ಸೂಚನೆ ಕೊಟ್ಟಿದೆ. ಯಾತ್ರೆಗೆ ಬರುವಾಗ ಅಗತ್ಯ ಔಷಧಿಗಳನ್ನ ಕೂಡ ತಪ್ಪದೆ ತರಬೇಕು ಅನ್ನೋ ರೀತಿಯಲ್ಲಿ ಕೇರಳ ಸರ್ಕಾರ ಸೂಚನೆ ಕೊಟ್ಟಿದ್ದು, ಯಾತ್ರೆಗೆ ಮುನ್ನ ವಾಕಿಂಗ್ ಅಭ್ಯಾಸ ಮಾಡ್ಕೊಂಡಿರಿ, ಬೆಟ್ಟ ಹತ್ತುವಾಗ ಆತರ ಬೇಡ, ನಿಧಾನವಾಗಿ ಹತ್ತಿ, ಹಾವು ಕಡಿದ್ರೆ ಆರೋಗ್ಯ ಸಿಬ್ಬಂದಿ ಗಮನಕ್ಕೆ ತನ್ನಿ ಅನ್ನುವಂಥ ಸೂಚನೆಯನ್ನ ಕೂಡ ಕೇರಳ ಸರ್ಕಾರ ಕೊಟ್ಟಿದೆ.
ಶರಣಮ್ಮಯ್ಯಪ್ಪ ತಂದೆ ಶರಣಮ್ಮಯ್ಯಪ್ಪ, ಶರಣಮ್ಮಯ್ಯಪ್ಪ ತಂದೆ ಶರಣ ಸ್ವಾಮಿ ಅಯ್ಯಪ್ಪ.
ಈ ಬಿಹಾರದಲ್ಲಿ ಸೋತು ಸುಣ್ಣವಾಗಿರುವ ಆರ್ಜೆಡಿಯಿಂದ ಕೌಟುಂಬಿಕ ಕಲಹ ಕೂಡ ಕಾರಣ ಅನ್ನುವಂತಹ ವಿಚಾರಗಳು ಸದ್ಯ ಗೊತ್ತಾಗ್ತಾ ಇದೆ. ಪಕ್ಷ ಸೋತ ಬೆನ್ನಲ್ಲೇ ಕುಟುಂಬವನ್ನ ಲಾಲು ಪುತ್ರಿ ರೋಹಿಣಿ ಆಚಾರ್ಯ ತೊರೆದಿದ್ದಾರಂತೆ. ಲಾಲು ಪ್ರಸಾದ್ ಯಾದವ್ಗೆ ಕಿಡ್ನಿಯನ್ನೇ ಕೊಟ್ಟಿದ್ಲು ಮಗಳು, ಈಗ ಕುಟುಂಬದಿಂದ ದೂರ ಸರಿದಿದ್ದಾರೆ. ರಾಜಕೀಯ ಮತ್ತು ಕುಟುಂಬದ ಜೊತೆಗಿನ ಸಂಬಂಧವನ್ನ ಕಳೆದುಕೊಂಡಿದ್ದೇನೆ, ತಂದೆ ಮತ್ತು ಸಹೋದರನ ವಿರುದ್ಧ ರೊಚ್ಚಿಗೆದ್ದು ರೋಹಿಣಿ ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸೋಲಿನ ಹೊಣೆ ನಾನೇ ಹೊರ್ತೀನಿ ಅಂತ ರೋಹಿಣಿ ಹೇಳಿದ್ದು, ರಾಜಕೀಯ ಮತ್ತು ಕುಟುಂಬ ತೊರೀತಿದ್ದೀನಿ ಅಂತ ಕೂಡ ಬಹಳ ಸ್ಪಷ್ಟವಾಗಿ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತೇಜಸ್ವಿ ಸೋಲಿಗೆ ಸಂಜಯ್ ಮತ್ತು ರಮೀಜ್ ಕಾರಣ ಅನ್ನುವಂತಹ ವಿಚಾರವನ್ನ ಕೂಡ ರೋಹಿಣಿ ಅವರು ಪ್ರಸ್ತಾಪ ಮಾಡಿದ್ದಾರೆ. ಈ ಹಿಂದೆ ಲಾಲು ಪುತ್ರ ತೇಜ್ ಪ್ರತಾಪ್ ಕೂಡ ಕುಟುಂಬದಿಂದ ದೂರವಾಗಿದ್ರು. ಈಗ ಅದರ ಬೆನ್ನಿಗೆ ಪುತ್ರಿ ರೋಹಿಣಿ ಕೂಡ ಕುಟುಂಬದಿಂದ ದೂರ ಸರಿತಿದ್ದೀನಿ ಅನ್ನುವಂತಹ ವಿಚಾರವನ್ನ ಸ್ಪಷ್ಟಪಡಿಸಿದ್ದಾರೆ.
कोई परिवार नहीं है, वही लोग निकाला है हमको परिवार से, क्योंकि क्योंकि रिस्पॉन्सिबिलिटी लेना नहीं है उनको। पूरा दुनिया बोल रहा है जो चाणक्य बनेगा तो चाणक्य से आप सवाल पूछिएगा। जब कार्यकर्ता चाणक्य से सवाल कर रहा है, पूरा देश दुनिया सवाल कर रहा है कि पार्टी का ये ऐसा हाल क्यों हुआ। अब जब संजय और रमीज इन लोग का नाम लीजिए तो आपको घर घर से निकाल दिया जाएगा, आपको बदनाम किया जाएगा, आपको गाली दिलवाया जाएगा, आपके ऊपर चप्पल उठा करके मारा जाएगा।
दीदी दीदी तेज प्रताप तेज प्रताप जी भी दीदी उनके साथ भी गलत हुआ दीदी।
चुनाव के दौरान भी आपने नहीं, मेरा कोई परिवार नहीं है। अब ये जा करके आप संजय, रमीज, तेजस्वी यादव से पूछिए, मेरा कोई परिवार नहीं है।
ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಇಲಾಖೆಯ ಸಚಿವರು ಇವತ್ತು ಎಲ್ಲಿ ಸಿಗ್ತಾರೆ, ಎಲ್ಲಿ ಭೇಟಿ ಮಾಡಬಹುದು ಅಂತ ಯೋಚನೆ ಮಾಡ್ತಾ ಇದ್ರೆ ಆ ಕುರಿತ ಡೀಟೇಲ್ಸ್ ಇದೆ, ನೋಟ್ ಮಾಡ್ಕೊಳ್ಳಿ.
ಇನ್ನು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಅಲ್ಲಿ ಇವತ್ತು ಚಿನ್ನ ಮತ್ತು ಬೆಳ್ಳಿಯ ದರ ಎಷ್ಟಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಇವತ್ತು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ಅಲ್ಲಿ ಚಿನ್ನದ ದರ ಒಂದು ಲಕ್ಷದ ಹದಿನಾಲ್ಕು ಸಾವಿರದ ಆರುನೂರ ತೊಂಬತ್ತು ರೂಪಾಯಿ ಇದೆ. ಅದೇ ರೀತಿ ಒಂದು ಕೆಜಿ ಬೆಳ್ಳಿ ಬೆಲೆ ಒಂದು ಲಕ್ಷದ ಐವತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಇದೆ. ರಾಜ್ ಬಿ ಶೆಟ್ಟಿ ಅಭಿನಯದ ಸೋ ಫ್ರಮ್ ಸೋ ಸಿನಿಮಾ ನೀವೆಲ್ಲ ನೋಡೇ ಇರ್ತೀರಿ. ಅದರಲ್ಲಿ ಬರುವಂತಹ ಡೈಲಾಗ್ಗಳು ಕೂಡ ಸಖತ್ ಫೇಮಸ್ ಆಗಿದೆ. ಬಟ್ ಈ ಡೈಲಾಗನ್ನು ಒಂದು ಪುಟ್ಟ ಪೋರ ಆ ಡೈಲಾಗನ್ನು ಹೇಳಿದ್ದಾನೆ, ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸೌಂಡ್ ಮಾಡ್ತಿದ್ದಾನೆ ಅಂತ ಆ ವಿಡಿಯೋನ ನೀವು ಒಂದ್ಸಲ ನೋಡ್ಬಿಡಿ.
ಆಹಾ ಬೇಕು ಅಂತ ಬಂದಲ್ಲ, ದಾರಿ ತಪ್ಪಿ ಬಂದ, ಹೋಗ್ಲಿಕ್ಕೆ ಮನಸ್ಸುಂಟು ಅಂತರ ಹತ್ತಿರ. ಆಹಾ ಬೇಕು ಅಂತ ಬಂದಲ್ಲ.
ಇದು ಇವರೆಗಿನ ಅಪ್ಡೇಟ್. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಮೂರು ವರ್ಷದಿಂದ ನನ್ನ ಹೆಂಡತಿ ಸಮಸ್ಯೆಯಿಂದ ಬಳಲ್ತಾ ಇದ್ಲು.
ಆರ್ಥ್ರೈಟಿಸ್.
ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ ಹತ್ತು ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ.